ಹಿರಿಕಿರಿಯ ಗಣ್ಯರಿಗೆ ವಂದಿಸಿ, ಸತತ 3 ವರ್ಷಗಳಿಂದ YAKSHADRUVA ಯಕ್ಷ ಶಿಕ್ಷಣ ನಾವು ಪ್ರಾರಂಭ ಮಾಡಿ ನಮಗೆ ವಿದ್ಯಾರ್ಥಿಗಳಿಂದ, ಪೋಷಕರಿಂದ ಹಾಗೂ ಶಾಲಾ ಆಡಳಿತ ಮಂಡಳಿ ಶಿಕ್ಷಕ ವರ್ಗದವರಿಂದ ತುಂಬ ರೀತಿಯ ಸಹಕಾರ ದೊರೆತ ಕಾರಣ ಈ ಮಟ್ಟಿಗೆ ನಮಗೆ ಯಕ್ಷ ಶಿಕ್ಷಣವನ್ನು ಮುಂದುವರಿಸಲಿಕ್ಕೆ ಸಾಧ್ಯತೆ ಇದೆ. ಅದಕ್ಕಾಗಿ ಮೊತ್ತ ಮೊದಲಾಗಿ ವಿದ್ಯಾರ್ಥಿಗಳಿಗೆ ನಾನು ಈ ಮೂಲಕ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ ಬಾಗಲಕೋಟೆ, ಬೀದರ್, ಚಿತ್ರದುರ್ಗ ಇಂತಹ ದೂರ ದೂರ ಜಿಲ್ಲೆ YAKSHAGANA ಅಂದರೆ ಏನು ಅಂತ ಗೊತ್ತಿಲ್ಲದಂತಹ ವಿದ್ಯಾರ್ಥಿಗಳು ಕೂಡ ನಮ್ಮ ಈ ನಾಡಿನ, ನಮ್ಮ ಈ ದೇಶದ ಒಂದು ಹೆಮ್ಮೆಯ ಕಲೆಯನ್ನು ಪ್ರೀತಿಸಿ ಇದು ನಮಗೆ ಬೇಕು, ನಮ್ಮವರಿಗೂ ಬೇಕು ಎನ್ನುವ ನಿಟ್ಟಿನಲ್ಲಿ ನೀವುಗಳು ಇಷ್ಟು ಪ್ರೀತಿಯಿಂದ ಕಲಿತಾ ಇದ್ದೀರಲ್ಲ, ಇದಕ್ಕೆ ನಿಮಗೆ ಜೋರಾದ ಒಂದು ಕೈ ಚಪ್ಪಾಳೆ ನಾವೆಲ್ಲರೂ ಕೊಡದೇ ಇದ್ದರೆ ನಮ್ಮದು ತಪ್ಪಾಗತ್ತೆ. YAKSHAGANA ಇದೊಂದು ಶ್ರೇಷ್ಠ ಕಲೆ, ವಿಶ್ವಮಟ್ಟಕ್ಕೆ ಬೆಳೆಯುತ್ತಾ ಇದೆ. ಇದಕ್ಕೆ ಅನೇಕರು ಕಾರಣೀಕರ್ತರಾಗಿದ್ದಾರೆ, ಒಂದಿಬ್ಬರಲ್ಲ. ನಮ್ಮ ಪಟ್ಲ ಫೌಂಡೇಶನ್ ಈ ಮಟ್ಟಿಗೆ ಬೆಳೆಯಬೇಕಿದ್ರೆ ಅನೇಕ ದಾನಿಗಳಿದ್ದಾರೆ. ಕನ್ಯಾನ ಸದಾಶಿವ ಶೆಟ್ಟರು, ಗೋಲ್ಡ್ ಪಿಂಚ್ ಪ್ರಕಾಶ್ ಶೆಟ್ಟಿಯವರು, ನಮ್ಮ ಬರೋಡ ಶಶಿಧರ್ ಶೆಟ್ಟಿಯವರು, ಕೆ ಡಿ ಶೆಟ್ಟಿಯವರು, ದಿವಾಕರ್ ರಾವ್ ಕಟೀಲ್ರಂಥವರು, ಶಾರದಾ ಪ್ರಸಾದ್ರವರು, ಇಂತಹ ಅನೇಕ ಬಂಧುಗಳು ಕೋಟ್ಯಾನುಗಟ್ಟಲೆ ದೊಡ್ಡ ಹಣವನ್ನು ಇದಕ್ಕೆ ನಮಗೆ ನೀಡಿದ್ದಾರೆ, ನಮ್ಮ ಜೊತೆ ಸಹಕಾರ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಬೇರೆ ಬೇರೆ ಇವತ್ತಿನ ಈ ದೊಡ್ಡ ಕಾರ್ಯಕ್ರಮಕ್ಕೆ ಡಾಕ್ಟರ್ ಮಂಜುನಾಥ ಭಂಡಾರಿಯವರು ನಮ್ಮ ಈ ಸಹ್ಯಾದ್ರಿ ಕಾಲೇಜಿನಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ನಮಗೆ ಮಾಡಿ ನಾನು ನಿಮ್ಮ ಜೊತೆ ಇದ್ದೇನೆ ಅಂತ ಇವತ್ತೊಂದು ಅನಿವಾರ್ಯ ಕಾರಣದಲ್ಲಿ ಅವರಿಗೆ ಹಾಸನದಲ್ಲಿದ್ದಾರೆ. ಬಂದು 4 ಗಂಟೆಗೆ ಸಂಜೆಗೆ ನಮ್ಮ ಜೊತೆ ಅವರು ಸೇರಿಕೊಳ್ತಾರೆ. ಬೇರೆ ಬೇರೆ ಶಾಸಕರು ಕೂಡ ಬರ್ತಾ ಇದ್ದಾರೆ. ಶಾಸಕರುಗಳನ್ನು ಯಾಕೆ ನಾವು ಕರೀತೇವೆ ಅಂತ ಹೇಳಿದ್ರೆ, ರಾಜೇಶ್ ನಾಯ್ಕರಂಥ ಶಾಸಕರು, ಮಂಜುನಾಥ್ ಭಂಡಾರಿ ಅವರಂಥ ಶಾಸಕರು ನಮಗೆ ಈ ನಿಟ್ಟಿನಲ್ಲಿ ಎಲ್ಲ ಸಹಕಾರವನ್ನು ನೀಡಿದವರಿದ್ದಾರೆ. ಬಾಕಿದ್ದವರು ಸ್ವಲ್ಪ ಕಣ್ಣು ತೆರೆಯಲಿ ಎಂಬ ಉದ್ದೇಶದಿಂದ ಅವರನ್ನು ನಾವು ಇಲ್ಲಿಗೆ ಕರೀತಾ ಇದ್ದೇವೆ. ಯಾಕೆಂತ ಹೇಳಿದ್ರೆ ಜನಪ್ರತಿನಿಧಿಗಳು ಮಾಡುವಂಥ ಕೆಲಸ ಇದು. ನಾವುಗಳು ರಾತ್ರಿ ಹಗಲು ಎಲ್ಲೆಲ್ಲೂ ನಿದ್ದೆ ಕೆಟ್ಟು ನಮ್ಮ ಹೊಟ್ಟೆಪಾಡಿಗಾಗಿ ಎಲ್ಲೆಲ್ಲೂ ನಿದ್ದೆ ಕೆಟ್ಟು ಏನೇನು ಮಾಡಿಕೊಂಡು ಇಂತಹ ದಾನಿಗಳು ಕೂಡ ನಮಗೆ ಸಹಕಾರ ಮಾಡಿ ಫೌಂಡೇಶನ್ನ ಜೊತೆ ಪ್ರತಿಯೊಬ್ಬರು ಕೂಡ ಕೈ ಜೋಡಿಸಿದ ಕಾರಣ ನಮಗೆ ಸಹಕಾರ ಆಗುತ್ತೆ. ಇದೆಲ್ಲ ಕಣ್ತೆರೆಸುವಂಥ ಕೆಲಸ ಜನಪ್ರತಿನಿಧಿಗಳದ್ದು. ಪ್ರತಿಯೊಂದು ಈಗ ನಮ್ಮ ಬ್ರಿಜೇಶ್ ಚೌಟ್ರು ಹೇಳಿದರು, ಯಾಕೆಂತ ಹೇಳಿದ್ರೆ ನಮ್ಮ ದೇಶ ಉಳಿಬೇಕಿದ್ರೆ ನಮ್ಮ ಸಂಸ್ಕೃತಿ ಉಳಿಬೇಕು ಮೊದಲು. ಸಂಸ್ಕೃತಿಯಿಂದಾಗಿ ಎಲ್ಲವೂ ಬರುವುದು. ಅದಕ್ಕಾಗಿ ನಮ್ಮ ದೇಶಕ್ಕೆ ಗೌರವ ಕೊಡುವಂತಹ ಅಥವಾ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿಯವರ ಒಂದು ಆಶಯ ಇದು, ನಮ್ಮ ದೇಶ ವಿಶ್ವಗುರು ಆಗಬೇಕು. ಯಾವುದರಲ್ಲಿ? ಹಣದಲ್ಲಿ ವಿಶ್ವಗುರು, ನಾಳೆ ಇನ್ನೊಂದು ಆದೀತು, ನಮ್ಮ ದೇಶಕ್ಕಿಂತ ಮುಂದೆ ಮತ್ತೊಂದು ಹೋಗ್ಲಿಕ್ಕೂ ಸಾಕು, ಗೊತ್ತಿಲ್ಲ ನಮಗೆ. ಆದರೆ ನಮ್ಮ ಸಂಸ್ಕೃತಿಯಲ್ಲಿ ನಮ್ಮ ದೇಶವನ್ನು ಮೀರಿಸುವಂತಹ ದೇಶ ಮತ್ತೊಂದು ಖಂಡಿತವಾಗಿಯೂ ಇಲ್ಲ. ಅದರಲ್ಲಿ ವಿಶ್ವಗುರು ನಾವು ಮೊತ್ತ ಮೊದಲಾಗಿ ಆಗಬೇಕಾಗತ್ತೆ. ಅದಕ್ಕಾಗಿ ನಾವೆಲ್ಲರೂ ಪ್ರಯತ್ನ ಮಾಡೋಣ. ಜಯರಾಮ್ ಶೇಖರ್ ಅಂತ ಹಿರಿಯರು, ನಮ್ಮ ರವೀಂದ್ರನಾಥ ಆಳ್ವರು ನಮ್ಮ ಫೌಂಡೇಶನ್ ಒಂದು ದೊಡ್ಡ ಬೆನ್ನೆಲುಬು, ನಮ್ಮ ಆಶ್ರಯದಾತರು, ನಮಗೆ ಮಾರ್ಗದರ್ಶಕರು ಹೌದು. ನಮ್ಮ ಬಗ್ಗೆ ಅಪಾರ ಅಭಿಮಾನವನ್ನು ಹೊಂದಿ ಇವತ್ತು ಒಂದು ವೇದಿಕೆ ಅವರ ಲೆಕ್ಕದಲ್ಲಿ ಅವರ ತಂದೆಯ ಹೆಸರಿನಲ್ಲಿ ಅವರು ನಮಗೆ ನೀಡಿದ್ದಾರೆ. ಮತ್ತೋರ್ವರು ನಮ್ಮ ಛಾಂದಸ್ಥ ಗಣೇಶ್ ಕೊಲೆಕಾಡಿಯವರು, ಅವರ ಬಗ್ಗೆ ಹೇಳಲೇಬೇಕು ಬಂಧುಗಳೇ, ಮಕ್ಕಳೇ.
ಸಣ್ಣ ಪ್ರಾಯದಲ್ಲಿ ಅತ್ಯಂತ ವಿದ್ವಾಂಸ ಡಾಕ್ಟರ್ ಶಿಮಂತೂರು ನಾರಾಯಣ ಶೆಟ್ಟಿಯವರ ಪಟ್ಟದ ಶಿಷ್ಯ, ಛಂದಸ್ಸನ್ನು ಅರಗಿಸಿ ಕುಡಿದಂತಹ ಒಬ್ಬ ವ್ಯಕ್ತಿ. ಕನ್ನಡದಲ್ಲಿ ಛಂದಸ್ಸಂತ ಏನಂತ ಹೇಳಿದ್ರೆ ನಿಮ್ಗೆ ಗೊತ್ತಿರ್ಬೋದು. ಅಂತಹ ವ್ಯಕ್ತಿ ತುಂಬ ಕಾಲದಿಂದಾಗಿ ಸುಮಾರು ಒಂದು 15-20 ವರ್ಷಗಳ ಕಾಲ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಒಂದು ತಾಯಿ ಮಾತ್ರ, ಮದುವೆ ಕೂಡ ಆಗಿಲ್ಲ ಅವರಿಗೆ, ತಾಯಿ ಕೂಡ ಅನಾರೋಗ್ಯದಿಂದ ಇದ್ದು ಹಾಸಿಗೆ ಹಿಡಿದಿದ್ರು. ಅವರಿಗೆ ನಮ್ಮ ಫೌಂಡೇಶನ್ ಬೇರೆ ಬೇರೆ ರೀತಿಯಲ್ಲಿ ಅವರ ಚಿಕಿತ್ಸೆಗೆ ಕೂಡ ನಾವು ಅನೇಕ ರೀತಿಯಲ್ಲಿ ಸ್ಪಂದಿಸಿದ್ದೆವು. ಅವರು ಇತ್ತೀಚೆಗೆ ಒಂದು 20 ವರ್ಷಗಳ ಕಾಲ ಹಾಸಿಗೆ ಹಿಡಿದ್ರು ಕೂಡ ಅವರಿಗೆ ಮಾತಾಡಲಿಕ್ಕೆ ಕೂಡ ಆಗ್ತಾ ಇರಲಿಲ್ಲ, ನಾಲಿಗೆ ಬರ್ತಾ ಇರಲಿಲ್ಲ ಕೊನೆ ಕೊನೆಗೆ. ಆದರೂ ಕೂಡ ದೀವಿತ್ರರಂತಹ ಮಕ್ಕಳು, ಶಿಷ್ಯಂದಿರು ಅಥವಾ ನಮ್ಮಂತಹ ಶಿಷ್ಯಂದಿರು ಅವರಲ್ಲಿ ಕೇಳಿದರೆ, ಫೋನಲ್ಲಿ ಕೇಳಿದರೆ ಅಥವಾ ಮೊಬೈಲಲ್ಲಿ ಮೆಸೇಜ್ ಹಾಕಿದರೆ, ಈ ಕನ್ನಡದ ಅರ್ಥ ಏನು, ಈ ಪದ್ಯ ರಚನೆ ಹೇಗೆ, ಈ ಪದ್ಯದ ಅರ್ಥ ಏನು ಅಂತ ಕೇಳಿದರೆ ಅದನ್ನು ಅವರಿಗೆ ಹೇಳಲಿಕ್ಕೆ ಆಗ್ತಾ ಇರಲಿಲ್ಲ, ಬರೆದು ಕಳಿಸ್ತಾ ಇದ್ರು. ಅಂತಹ ಒಬ್ಬ ಶ್ರೇಷ್ಠ ಕಲಾವಿದ, ವಿದ್ವಾಂಸ ಅವರು ಮೊನ್ನೆ ನಿಧನ ಹೊಂದಿದ್ರು. ಅವರ ನೆನಪನ್ನು ಮಾಡುವುದು ನಮ್ಮ ಧರ್ಮ, ನಮ್ಮ ಕರ್ತವ್ಯ ಎನ್ನುವ ನಿಟ್ಟಿನಲ್ಲಿ ಅವರ ಹೆಸರಿನ ವೇದಿಕೆಯನ್ನು ನಾವು ಇವತ್ತು ಇಲ್ಲಿ ಇಟ್ಟುಕೊಂಡಿದ್ದೇವೆ. ಆದ ಕಾರಣ ಇಂಥ ಎಲ್ಲ ಕೆಲಸ ಕಾರ್ಯಗಳಿಗೆ ನಿಮ್ಮೆಲ್ಲರ ಸಹಕಾರ ಬೇಕು. ನಮ್ಮ ಘಟಕಗಳೆಲ್ಲ ಪದಾಧಿಕಾರಿಗಳಿದ್ದಾರೆ, ವಾಸವೈತಳರಂಥ ಹಿರಿಯರು ಇದನ್ನು ಮುನ್ನಡೆಸ್ತಾ ಇದ್ದಾರೆ. ದೀವಿತ್ರಂತಹ ಒಬ್ಬ ಶ್ರೇಷ್ಠ ವ್ಯಕ್ತಿ ನಮಗೆ ಇದಕ್ಕೆ ಒಂದು ಗಟ್ಟಿ ಒಂದು ಯಕ್ಷ ಶಿಕ್ಷಣದ ಜೊತೆಗೆ ನಿಂತಿದ್ದಾರೆ. ನಿಮ್ಮೆಲ್ಲರ ಸಹಕಾರ ಇರಲಿ ಎಂಬುದಾಗಿ ಹೇಳುತ್ತಾ ಘಟಕದ ಪದಾಧಿಕಾರಿಗಳಿಗೆ, ಕೇಂದ್ರ ಸಮಿತಿಯ ಪದಾಧಿಕಾರಿಗಳಿಗೆ ವಂದಿಸಿ ಎರಡು ಮಾತನ್ನು ತಾಯಿ ಜಗದಂಬೆಯ ಪದಕ್ಕೆ ಅರ್ಪಣೆ ಮಾಡ್ತಾ ಇದ್ದೇನೆ. ನಮಸ್ಕಾರ.
ಆತ್ಮೀಯ ಬಂಧುಗಳೇ, ಇವತ್ತಿನ ಈ ಶುಭ ಸಂದರ್ಭದಲ್ಲಿ ಯಕ್ಷಗಾನದ ಪಿತಾಮಹ ಕುಂಬಳೆ ಪಾರ್ಥಿಸುಬ್ಬ ಇವರನ್ನು ಸ್ಮರಣೆ ಮಾಡ್ತಾ ಕುಂಬಳೆ ಘಟಕದ ಪದಾಧಿಕಾರಿಗಳು ನಮ್ಮ ಜೊತೆ ಇದ್ದಾರೆ. ಅವರ ಉಪಸ್ಥಿತಿಯನ್ನು ಗುರುತಿಸಿಕೊಳ್ತಾ ವೇದಿಕೆಯಲ್ಲಿರುವಂತಹ ಎಲ್ಲ ಅತಿಥಿ ಅಭ್ಯಾಗತರಿಗೆ ಒಂದೇ ಮಾತಿನಲ್ಲಿ ವಂದನೆಯನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಮುಂದಕ್ಕೆ ಎರಡು ವೇದಿಕೆಯಲ್ಲಿ ವಿವಿಧ ಶಾಲೆಗಳ ವಿದ್ಯಾರ್ಥಿಗಳಿಂದ ಯಕ್ಷಗಾನ ಪ್ರದರ್ಶನ ಆರಂಭಗೊಳ್ಳಲಿಕ್ಕಿದೆ. ಸಂಜೆ 5 ಗಂಟೆಯವರೆಗೆ ನಿರಂತರವಾಗಿ ಯಕ್ಷಗಾನ ಕಾರ್ಯಕ್ರಮ, ಸಂಜೆ ಸಮಾರೋಪ ಕಾರ್ಯಕ್ರಮ ವಿವಿಧ ಗಣ್ಯಾತಿ ಗಣ್ಯರ ಉಪಸ್ಥಿತಿಯಲ್ಲಿ ನಡೆಯಲಿಕ್ಕಿದೆ. ಆ ಕಾರ್ಯಕ್ರಮದಲ್ಲಿಯೂ ತಾವೆಲ್ಲರೂ ಉಪಸ್ಥಿತರಿರಬೇಕೆನ್ನುವಂತಹ ವಿನಂತಿಯೊಂದಿಗೆ ಉದ್ಘಾಟನಾ ಕಾರ್ಯಕ್ರಮ ಮುಗಿಸಿ ಯಕ್ಷಗಾನ ಪ್ರದರ್ಶನಕ್ಕೆ ಪ್ರವೇಶಿಸಲು ತಮ್ಮ ಅನುಮತಿಯನ್ನು ಯಾಚಿಸುತ್ತೇನೆ.